ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಅಲ್ಲ ನಿಮ್ ಟೇಸ್ಟ್. ನಾನು ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ ಮುಂಚೆ, ಏನ್ ಇಂಗ್ಲಿಷ್ ಇಷ್ಟೊಂದು ಹೊಡಿತಾನಲ್ಲ ಅಂತ ಅನ್ಕೊಂಬಿಡಿ, ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ. ಇಂಜಿನಿಯರಿಂಗ್ ಹೋದಾಗ ನನಗೆ, ನಾ ಡಿಪ್ಲೊಮಾ ಇಂದ ಹೋಗ್ಬಿಟ್ಟಿದ್ದೀನಿ ಗೊತ್ತಲ್ಲ ಡಿಪ್ಲೊಮಾ ಸ್ಟೂಡೆಂಟ್ಸ್ ಕತೆ. ಇದೀರಾ ಯಾರು ಡಿಪ್ಲೊಮಾ ಸ್ಟೂಡೆಂಟ್ಸ್? ನೋಡಲ್ಲಿ ನಮ್ ಹುಡುಗ ಇದಾನೆ, ಬಾರ್ ನಮ್ ಬರದೇ ಇಲ್ಲ ಇಂಗ್ಲಿಷ್. ನಾವು ಇಂಜಿನಿಯರಿಂಗ್ ಹೋಗ್ಬಿಟ್ಟಿದ್ವಿ ಥರ್ಡ್ ಸೆಮ್ಗೆ ಡೈರೆಕ್ಟ್. ಅಲ್ಲಿ ನೋಡಿದ್ರೆ ಇಂಗ್ಲಿಷ್ ಅಲ್ಲಿ ಮಾತಾಡ್ಸ್ರೆ ಮಾತ್ರ ಮಾತಾಡ್ಸ್ತಾರೆ, ನಮ್ಗೆ ಇಂಗ್ಲಿಷ್ ಮಾತೇ ಆಡಲ್ಲ ಹುಡುಗರು. ನಮ್ಗೆ ತಲೆ ಕೆಟ್ಟೋಗಿತ್ತು. ಮುಂದೆಗಡೆ ನಮ್ಮ ಇವ್ರು ಮ್ಯಾಥ್ಸ್ ಟೀಚರ್ ಬೇರೆ, ಲೆಕ್ಚರರ್ ಬೇರೆ ಬಂದು ಮುಂದೆನೆ ಕುತ್ಕೋಬೇಕು, ನಿಮ್ಗೆ ಏನು ಅರ್ಥ ಆಗಲ್ಲ ಡಿಪ್ಲೊಮಾದವರು, ಮುಂದೆನೆ ಕುತ್ಕೋಬೇಕು. ಮುಂದೆ ಕೂತ್ರೆ ಏನ್ ಅರ್ಥ ಆಗುತ್ತಾ? ಮುಂದೆ ಕೂತ್ರು ಅರ್ಥ ಆಗಲ್ಲ, ಅದು ಏನು ಅರ್ಥ ಆಗಲ್ಲ ನಮ್ಗೆ. ಯಾವ್ದು M3 direct ಇವು ಇಂಟಿಗ್ರೇಷನ್ ಡಿಫ್ರೆನ್ಸಿಯೇಷನ್ ಅರ್ಥವೇ ಆಗ್ತಾ ಇರಲಿಲ್ಲ ನನ್ಗೆ. ಮುಂದೆನು ಸುಮ್ಮನೆ ಕುತ್ಕೊಳ್ಳೋದು, ಏನ್ ಹೇಳು ಅಂದ್ರೆ ಹೆಂಗ್ ಹೇಳಕ್ ಆಗತ್ತೆ ಸರ್, ಏನ್ ಬರುತ್ತೆ ನಮ್ಗೆ, ಧೈರ್ಯನೂ ಇಲ್ಲ. ಕನ್ನಡದಲ್ಲಿ ಮಾತಾಡಿದ್ರೆ ಅಕ್ಕಪಕ್ಕ ಎಲ್ಲ ಕಿಕ್ಕಿ ಸಖತ್ ಹಿಂಸೆ ಆಗ್ತಿತ್ತು ನಮ್ಗೆ ಇಂಜಿನಿಯರಿಂಗ್ ಹೋಗ್ಬಿಟ್ಟು. ಆಮೇಲೆ ಹಿಂದೆಗಡೆಯಿಂದ ಒಂದಷ್ಟು ಒಳ್ಳೆ ಸೌಂಡ್ಗಳು ಬಂದ್ವಪ್ಪ, ಯಾರೋ ಮಾತಾಡ್ತಾ ಇರೋದು. ಅವಾಗ ಓ ಇಲ್ಲಿದಾರೆ ನಮ್ ಪಾರ್ಟಿ ಅಂತ ಹಿಂದಕ್ಕೆ ಹೋಗಿದ್ದೆ. ಅಲ್ಲಿ ಹಿಂದೆಗಡೆ ಆಮೇಲೆ ಒಂದ್ ವಾರ ಆದ್ಮೇಲೆ ಅವ್ರ ಯಪ್ಪ ಏನಾರು ಅನ್ಕೊಳ್ಳಿ, ನಮ್ ಕೈಲಿ ಬದುಕಕ್ಕಾಗ್ಬೇಕು ಅಂದ್ರೆ ನಾವ್ ಹಿಂದಕ್ಕೆ ಹೋಗ್ಬೇಕು, ಕನ್ನಡ ಬಾಲಕರ ಜೊತೆ ಇರ್ಬೇಕು, ಕನ್ನಡದ ಕಂದರ ಜೊತೆ ಇರ್ಬೇಕು ಅಂತ ಹಿಂದಕ್ಕೆ ಕೊಟ್ಟೋದೆ. ಬಟ್ ಇಂಗ್ಲಿಷ್ ಹೆಂಗ್ ಕಲ್ತ್ವಿ ಅಂದ್ರೆ, ರೈಟ್ ಮೋಟಿವೇಶನ್. ಹುಡುಗಿರ್ ಮಾತಾಡ್ಸ್ತಾರಲ್ಲಪ್ಪ ಇಂಗ್ಲಿಷ್ ಅಲ್ಲಿ ಮಾತಾಡಿಲ್ಲ ಅಂದ್ರೆ, ಇವಾಗ ಮಾತಾಡ್ಬೇಕಲ್ಲ, ಏನ್ ಮಾಡೋದು? ನಮ್ಮ ಬಾಲಕರೆಲ್ಲ ಏನ್ ಮಾಡಿದ್ರು, ಬುಕ್ಸ್ ಓದ್ಬೇಕು ನೀನು, ಆಯ್ತು, ಏನು ನಾವೆಲ್ಸ್, ರೀಡ್ ಸಮ್ ನಾವೆಲ್ಸ್ ಅಂದ್ರು. ಆಯ್ತು ಕೊಡಪ್ಪ, ಆಯ್ತು ತಕೊಡ್ರಪ್ಪ, ಎಲ್ಲ ಬುಕ್ಸ್ ತಗೊಂಬಂದು ಅದು ಒಂದು ಪೇಜ್ ಓದೋದ್ರೊಳಗೆ ಡಿಕ್ಷನರಿ ತಗೋ, ಬುಕ್ ಓದು, ಅರ್ಥ ಆಗ್ತಿಲ್ಲ. ಅವಾಗ ಗೂಗಲ್ ಬೇರೆ ಇಲ್ಲ, ಒಂದ್ ಡಿಕ್ಷನರಿ ತಗೋ, ಡಿಕ್ಷನರಿ ನೋಡು, ಇದನ್ನು ಓದು. 3 ಪೇಜ್ ಓದೋದ್ರೊಳಗೆ ಸುಸ್ತಾಗಿ ಮಲ್ಕೊಂಡಿದ್ವಿ, ಯಪ್ಪ ನಮ್ ಕೈಲಿ ಆಗೋದಿಲ್ಲ ಕಣಯ್ಯ ಇದನ್ನ. ಆಮೇಲೆ ಯಾರೋ ಒಬ್ಬ ಮಹಾನುಭಾವ, ಒಳ್ಳೆ ಅವನು ಒಂಥರ ಗುರು, ಅವನು ಸಿಗ್ದ ಒಬ್ಬ ಸೀನಿಯರ್. ಹೆಂಗ್ ಭಯ ಏನ್ ಭಯ ಮಾಡೋದು ಅಂದ್ರೆ, ನೋಡೋ ಹಾರ್ಡ್ ಡಿಸ್ಕ್ ತಗೋಬಾ ನೀನು, ತಗೊಂಬರ್ತೀನಿ ಒಂದ್ ಹಾರ್ಡ್ ಡಿಸ್ಕ್ ಹೊಸ ತಗೋ, 8,000 ಅವಾಗ ಒಂದ್ TBನ ಯಾವ್ದೋ ಒಂದು TBನೂ ಇಲ್ಲ, GB ಸಲ್ಲಿ ಇತ್ತು. ಹಾರ್ಡ್ ಡಿಸ್ಕ್ ತಗೊಂಡ್ ಬಂದೆ. ಏನು English movies with subtitles ಕೊಡ್ತೀನಿ, ಒಂದು 100 ಮೂವೀಸ್ ವಿತ್ ಸಬ್ ಟೈಟಲ್ಸ್ ಇರೋದು, ಒಳ್ಳೊಳ್ಳೆ ಮೂವೀಸ್ ಕೊಟ್ಟ. ಅವಾಗ ಏನಾಗುತ್ತೆ, ನಾವು ಮೂವಿ ನೋಡ್ತೀವಿ, ಸಬ್ ಟೈಟಲ್ಸ್ ಓದ್ತೀವಿ, ಓದ್ತಾ ಓದ್ತಾ, because movie is very interesting, ನಿಮ್ಗೆ ಎಲ್ಲೂ ಆ ಕಡೆ ಈ ಕಡೆ ಹೋಗ್ಬಿಡಲ್ಲ, ಬೋರ್ ಆಗಾಗ್ಬಿಡಲ್ಲ. ಅದು ನೋಡ್ಕೊಂಡು ಹೋದ್ರೆ ಆ ಫಿಲಂ ಮುಗಿಯೋದ್ರೊಳಗೆ ಒಂದ್ 10-20 ಪದ ಆದ್ರೂ ಗೊತ್ತಾಗ್ಬಿಡುತ್ತೆ ಏನು ಇದು ಅಂತ. ಅದೇ ಸ್ಟೈಲಲ್ಲಿ ಮಾತಾಡೋದು ಅಷ್ಟೇ. ಆಕ್ಚುಲಿ ನಾ ಏನಾದ್ರು ಇಂಗ್ಲಿಷ್ ಕರೆಕ್ಟ್ ಗ್ರಾಮರ್ ಸೆಂಟೆನ್ಸ್ ಬರೀ ಅಂದ್ರೆ ಫೇಲೆ ಗ್ಯಾರಂಟಿ, ಆಗೋದಿಲ್ಲ. ಅಂಡ್ ಇನ್ನೊಂದ್ ಪಾಯಿಂಟ್, ಯಾವತ್ತು ಇಂಗ್ಲಿಷ್ ಬರಲ್ಲ ಅಂತ ನೀವು ಬೇಜಾರ್ ಮಾಡ್ಕೊಂಡ್ರೆ, ನೀವು ಎಕ್ಸಾಮ್ ಅಲ್ಲಿ ಬರೆದಾಗ್ಲೂ ನೀವೇನ್ ಇಂಗ್ಲಿಷ್ ಅಲ್ಲೇ ಬರೆದ್ರು ನಿಮ್ದು ಇಂಗ್ಲಿಷ್ ಚೆನ್ನಾಗಿಲ್ಲ ಅಂದ್ರೆ ಆ ಇಂಗ್ಲಿಷ್ ನ ನೋಡ್ಕೊಂಡು ಮಾರ್ಕ್ಸ್ ಕೊಡಲ್ಲ ಯಾರು. ನಿಮ್ದು ಏನ್ ಸ್ಟಫ್ ಇರುತ್ತೆ ಸ್ಟಫ್ ನೋಡ್ಕೊಂಡೇ ಕೊಡ್ತಾರೆ. ಅರ್ಥ ಆಯ್ತಾ? ಇಂಗ್ಲಿಷ್ ಬರಲ್ಲ ಅಂತ ನಿನ್ನ ಟೀಸ್ ಮಾಡೋರು ಯಾರು ಹೇಳಿ?
ಇನ್ನೊಬ್ಬ ಇಂಡಿಯನ್ ಮಾತ್ರ. ನಾನು ಅಬ್ರಾಡ್ ಅಲ್ಲಿ ಇದೀನಿ, ಯಾರು ಟೀಸ್ ಮಾಡ್ತಿರಲ್ಲ, ಇಂಡಿಯನ್ ನಮ್ಮ ಮ್ಯಾನೇಜರ್ ಮಾತ್ರ your sentence is not right. Sentence ಬೇಕಾ, ಕೋಡ್ ಬೇಕಾ, ಅಲ್ಲಿ ರನ್ ಆಗ್ಬೇಕು ಸುಮ್ಮನೆ. ಅದೇ ಚೈನೀಸ್ ನಮ್ ಜೊತೆ ಕೆಲಸ ಮಾಡೋ ಚೈನೀಸ್ ಎಷ್ಟು ಬ್ಯಾಡ್ ಇಂಗ್ಲಿಷ್ ಅಲ್ಲಿ ಬರೆಯೋರು ಅಂದ್ರೆ, ನಮ್ದೋಗ್ಲಿ ಆಸೀಸ್, ಆಸ್ಟ್ರೇಲಿಯನ್ಸ್, ಅವ್ರು ಹುಟ್ಟು ಇಂಗ್ಲಿಷ್, ಅವ್ರಿಗೆ ಇಂಗ್ಲಿಷ್ ಬರಲ್ಲ, ಸ್ಪೆಲ್ಲಿಂಗ್ ಅಂತೂ ಬರೋದೇ ಇಲ್ಲ. ನಮ್ಮವ್ರೇನೋ ಸ್ಪೆಲ್ಲಿಂಗ್ ಟೈಪ್ ಮಿಸ್ಟೇಕ್ ಆಗಿದ್ರೆ ಟೈಪಿಂಗ್ ಅಲ್ಲಿ ಅದೇ ಆಟೋ ಚೆಕ್ ಇರುತ್ತೆ, ಅದನ್ನು ಮಾಡಕ್ ಸೋಂಬೇರ್ತಾನ, ನಾವು ಹಂಗೆ ಕಳ್ಸಿರ್ತೀವಿ. ಅವರು ಇವ್ರೇನೋ ಸ್ಪೆಲ್ ಬಿ ಎಕ್ಸಾಮ್, ನಮ್ದು ಸ್ಪೆಲ್ಲಿಂಗ್ ಡಿಕ್ಟೇಷನ್ ಎಕ್ಸಾಮ್ ತರ ನಮ್ ಮ್ಯಾನೇಜರ್ ವಾಪಸ್ the spelling is wrong. ಅಯ್ಯೋ, ಬರೀ ಇಂಡಿಯನ್ಸ್ ಮಾತ್ರ ನಿಮ್ನ ಟೀಸ್ ಮಾಡ್ತಾರೆ, ಇಂಗ್ಲಿಷ್ ಬರಲ್ಲ ಅಂತ. ಇನ್ಯಾರು ಕೇಳಲ್ಲ, ವರ್ಲ್ಡ್ ಅಲ್ಲಿ ಯಾರು ಕೇಳಲ್ಲ. ಮೈ ಮ್ಯಾನೇಜರ್, ನಮ್ಮ ಮ್ಯಾನೇಜರ್ ನನ್ ಜೊತೆನೆ ದಿನ ಮಾತಾಡೋನು, you speak better English than me ಅನ್ನೋನು. ಅವನು ಆಸ್ಟ್ರೇಲಿಯನ್, ಅವನು ಬರ್ತಾ ಇರ್ಲಿಲ್ಲ ಅವ್ರಿಗೆ. So don't bother about language. ಹೆಂಗ್ ಬರುತ್ತೋ ಫ್ರೀ ಫ್ಲೋ ಬರೀರಿ. ಮಧ್ಯ ಮಧ್ಯದಲ್ಲಿ ಬೇರೆ ಪದಗಳು ಕನ್ನಡ ಬರ್ರೆ ಅದನ್ನೇ ಇಂಗ್ಲಿಷ್ ಅಲ್ಲಿ ಬರ್ದ್ಬಿಡಿ ಅಷ್ಟೇ. ಅಷ್ಟೇ ಅರ್ಥ ಆಗುತ್ತೆ. ಕರೆಕ್ಷನ್ ಮಾಡೋನ್ ಇದೇ ಸ್ಟೇಟ್ ಅವನು, ಏನ್ ಬೇರೆ ಕಡೆ ಏನ್ ಮಾಡಕ್ ಬರ್ತಾನೆ ನಿಮ್ಗೆ? ಅರ್ಥ ಆಗುತ್ತೆ. Don't worry, make it ಸ್ವಾರಸ್ಯಕರ ಮಾಡಿ. ನಾನು ಒಂದ್ ಬರೀದೆ administration, I tell you, administration rural development ಬರಿಬೇಕಾದ್ರೆ, rural development Panchayat Raj act ಏನ್ ಮಾಡ್ತು ಅಂತ ಕನ್ಕ್ಲೂಷನ್ ಬರಿಬೇಕಾದ್ರೆ, it brought administration from Delhi to ಹಳ್ಳಿ ಅಂತ ಬರ್ದೆ. That is my conclusion. I am not joking, this is my own. ನಾನು ಈ ತರ ಒಂದ್ ಸೆಂಟೆನ್ಸ್ಗಳು ಒಂದ್ ಏನಾದ್ರು ನಾನು ಓದ್ಬೇಕಾದ್ರೆ ಬಂದ್ರೆ ಹಿಂದಗಡೆ ಪೇಜ್ ಅಲ್ಲಿ ಬರ್ದಿಟ್ಕೊಳ್ತಿದ್ದೆ. Punch dialogues, these are very important. Miss ಮಾಡ್ಬಿಟ್ಟಿದೆ ನೋಡಿ, ನಿಮ್ ಮೈನ್ಸ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಏನ್ ಗೊತ್ತಾ? Punch dialogues. ಆ ಕನ್ಕ್ಲೂಷನ್ ಅಲ್ಲಿ ಪಂಚ್ ಇರ್ಬೇಕು. ಕಿಕ್ ಫಿಲಂ ನೋಡಿದಿರಾ ತೆಲುಗು? ಹಾ, ನಾವೇನ್ ಮಾಡಿದ್ರು ಒಂದ್ ಕಿಕ್ ಇರ್ಬೇಕು ಹಿಂಗೆ. ನಾವ್ ಏನ್ ಬರೆದ್ರು ಅದ್ರಲ್ಲಿ ಒಂದ್ ಪಂಚ್ ಇರ್ಬೇಕು, ಕೊನೆಯಲ್ಲಿ ಒಂದ್ ಪಂಚ್. ನಾವೇನು this Panchayat Raj Act brought administration from Delhi to ಹಳ್ಳಿ ಅಂತ ಬರ್ದ್ಬಿಟ್ಟು ಬಿಟ್ಟಿದೆ. ಅದೊಂದು ಅಂಡರ್ಲೈನ್ ಸಾಕು. ಅದನ್ನ ನೋಡಿದ ತಕ್ಷಣ ಇವನ್ ಯಾರ ನೋಡಿ ಕರೆಕ್ಟ್ ಇದಾರೆ, ಮಾರ್ಕ್ಸ್ ಇನ್ನೊಂದ್ ಮಾರ್ಕ್ಸ್ ಎಕ್ಸ್ಟ್ರಾ ಆಗ್ತಾರೆ ಪಟಕ್. So every 1 mark 2 mark gain you will become a topper in the among the mains. It is not just to clear. ಅಲ್ಲಿಗೆ ಹೋದ್ಮೇಲೆ ಬೇರೆ ತರ ಎಲ್ಲ ಹೋಗಿ ಬೇಡ್ಕೊಳ್ತಿರಲ್ಲ, ಅದೆಲ್ಲ ಮಾಡಬಾರ್ದು ಅಂದ್ರೆ ಒಳ್ಳೆ ಮಾರ್ಕ್ಸ್ ಚೆನ್ನಾಗಿದ್ರೆ ಬೇಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. So that's why I tell you should be on the top when you are there. Own ಒಂದು ಹಾಬಿ ತರ ಮಾಡ್ಬೋದು. ನಾನು movie watching is my hobby. I used to watch movies. ಅದೇ ಮೂವಿನ ಒಂದ್ 50 ಸಲ ನೋಡೋದು, ಸೀನ್ಗಳನ್ನ ರಿವರ್ಸ್ ಹೋಗೋದು, ಅಲ್ಲಿಗೆ ಹೋಗಿ ಆ ಸೀನ್ ಮಾತ್ರ ನೋಡೋದು. What a feel, adrenaline will go, ಅದ್ ಹಂಗೇನೆ ಬೂಸ್ಟ್ ಆಗ್ಬೇಕು ನೋಡ್ತಿದಂಗೆ, ಏ ಕಮಾನ್ ಅಂತ ತೆಗೆದು ಒಂದ್ ಫಿಲಮ್ ನೋಡಿದ್ಮೇಲೆ ಅದನ್ನ ಆ ಕಡೆ ಬಿಸಾಕ್ಬಿಟ್ಟು ಕೆತ್ಕೊಂಡು ಚಕ್ಕಂತ ತಿರ್ಗಾ ಇನ್ನೊಂದ್ 1 ಅವರ್ ಫಾಸ್ಟ್ ಆಗಿ ಇನ್ನೂ ಜಾಸ್ತಿ ಓದಂಗ್ ಆಗ್ಬೇಕು. ಆತರ ನಿಮ್ಗೆ ಮೋಟಿವೇಟ್ ಆಗುವಂತ ಮೂವೀಸ್ ನ ನೋಡಿ. ಆ movies I know it is impossible, that is not possible practical ಅಂತ. ಸಿಂಗಮ್ ಮೂವಿ ನೋಡ್ಬಿಟ್ಟು ಯಾರು ಪೊಲೀಸ್ ಆಗಕ್ ಬಂದ್ರೆ not possible. Singham is, it's just a movie, but when you watch you should feel like that, I become a police, come on.
ಯಾವ್ದು ನಮ್ಮ ಅಪ್ಪು ಅವ್ರದ್ದು ಒಂದು ಫಿಲಮ್ ಇದೆ, IAS officer, beautiful, very nice movie. ಗೊತ್ತಿ ನೋಡಿ, ನಂಗೆ ಗೊತ್ತು ಎಲ್ಲರಿಗೂ. Such is the motivation. You watch the movie, then you feel I am Appu, ಮಾಡೋಣ ನಾವು ಮಾಡೋಣ, IAS ಆಗೋಣ, ಒಳ್ಳೆ ಕೆಲಸ ಮಾಡೋಣ ಅಂತ. ಅದು ಮೋರ್ ಪ್ರಾಕ್ಟಿಕಲ್ ಇದೆ. Prithvi movie is more practical movie, ಹೇಗ್ ನಡೆಯುತ್ತೆ ಅಂತ. Something like that you can watch. ಮತ್ತೆ ಮತ್ತೆ ರಿಪೀಟ್ ಮಾಡಿ ನೋಡ್ತೀನಿ. Sometimes is not relevant to this. Romance movies ನೋಡ್ತೀನಿ. ಅದ್ ನೋಡಿ ಒಂದ್ 10 ನಿಮಿಷ ಕಾಲ್ ಗಂಟೆ ಆ ಮೂಮೆಂಟ್ಸ್, ಮುಂಗಾರು ಮಳೆ ಬೇಜಾರಾಗುವಂತ ಸೀನ್ ಆದ್ರೂ ಗಣೇಶ ಹೊಡೆಯೋ ಡೈಲಾಗ್ ಕಂಟಿನ್ಯೂಸ್ ನೋಡಿದ್ರೆ ಏನೋ ಒಂದ್ ಪಂಚ್, ಒಂದ್ film, movie, something like that. You keep your own. ನಿಮ್ನ ಮೋಟಿವೇಟ್ ಮಾಡೋದು, ಎಂತೂಸಿಯಾಸ್ಟಿಕ್ ಆಗಿ ಖುಷಿಯಾಗಿಡುವಂತದ್ನ ಒಂದು ಯಾವ್ದಾದ್ರು ಒಂದು ವಿಚಾರ ಇಟ್ಕೊಳ್ಳಿ. ಒಂದ್ ಸ್ನೇಹಿತರು ಫೋನ್ ಮಾಡಿ ಮಾತಾಡಿದ್ರೆ, ಭೇಟಿ ಮಾಡಿ ಮಾತಾಡಿದ್ರೆ ಬಾರಿ ಖುಷಿ ಆಗುತ್ತೆ. ಒಂದಿಬ್ರು ಜೊತೆ ಮಾತಾಡಿದ್ರೆ ಎಲ್ಲ ಹಗುರ ಆಗುತ್ತೆ. ಅಂತವ್ರನ್ನ ಇಟ್ಕೋಬೇಕು, ಅಂತವ್ರು ಇರ್ಬೇಕು, ಇಲ್ಲ ಅಂದಾಗಲ್ಲ. I have very good friends, excellent friends ಇದ್ದಾರೆ. So friends is very important. ಮತ್ತೆ ಇವು ಓದೋರು ಒಬ್ಬೊಬ್ರು ಇದಾರೆ, ಎಲ್ಲಾರ್ನು ಕಟ್ ಆಫ್ ಮಾಡ್ಬಿಡ್ತಾರೆ, ಕ್ಲೋಸ್ ಮಾಡ್ಬಿಡ್ತಾರೆ. ಏಯ್ ನಾನು ಓದ್ತಾ ಇದ್ದೀನಿ, IAS ಓದ್ತಾ ಇದ್ದೀನಿ, ಏನು ಮಾತಾಡ್ಸ್ಬೇಡಿ. ನಿಮ್ಮಮ್ಮ ಏನೋ ಒಂಚೂರು ಏಯ್ ಹೋಗೋ ಒಂಚೂರು ತಗೋಬರ ಅಲ್ಲಿಂದ ಅಂದ್ರೆ, ಏಯ್ ಗೊತ್ತಾಗಲ್ಲ ನಿನ್ಗೆ, ನಾವ್ ಓದ್ತಾ ಇಲ್ಲ ಇಲ್ಲಿ ಕೂತ್ಕೊಂಡು ಏನ್ ಅನ್ಕೊಂಡಿದ್ಯಾ ಅಂತ. ಇದೆಲ್ಲ don't do too much, nothing. You can help them also, nothing too much ಮಾಡೋ ಅವಶ್ಯಕತೆ ಇಲ್ಲ ಯಾವ್ದನ್ನು. Anything else? Nothing? ಓಕೆಪಾ, ಆಯ್ತು. ಇವು ತುಂಬಾ ಇದೆ ಕಣೋ ಪ್ರಶ್ನೆಗಳು, ಪ್ರಶ್ನೆಗಳಿರ್ಬೇಕು. ಹೇಳು. Entertainment not watching movies. Netflix ಅಂತ ಒಂದಿದೆ ಹುಚ್ಚು, ಅದನ್ನ ಕೊಟ್ರೆ ಸೀರೀಸ್ ನೋಡ್ತೀನಿ. ರೆಕ್ರೂಟ್ ಅಂತ ಒಂದ್ ಸೀರೀಸ್.